ಯಾರೋ ಈ ರಾಜಕಾರಣನೂ ಕೂಡ ಇದರಲ್ಲಿ ಚರ್ಚೆ ಬರ್ತಾ ಇದೆ. ರಾಜಕಾರಣಿ ಒಬ್ರು ಅಂದ್ರೆ ಇದು ಯಾವುದೇ ಕಾರಣಕ್ಕೂ Darshan ಅವ್ರು ಹೊರಗಡೆ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ.
ಹ್ಞೂ
ಇದು ಯಾವ ಏನು ನಿಮಗೆ ಮಾಹಿತಿ ಇದೆಯಾ?
ಸರ್, ಕೆಲವರು ರಾಜಕಾರಣಿಗಳು Darshan, ಒಂದು ನಿಮಿಷ ನೀವು ಇದು ಕೇಳ್ತೀನಿ, ಕೆಲವರು ರಾಜಕಾರಣಿಗಳು Darshan ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತಾ ಅಂತಾರೆ, ಕೆಲವರು ಬಾಯಿ ಬಿಟ್ಟು ಏನೇನು ಹೇಳ್ತಾರೆ, ಕೆಲವರು ಇತ್ತೀಚೆಗೆ ಮಂಡ್ಯದಲ್ಲಾದಂಥ ವಿಚಾರಕ್ಕೆ ಇವ್ರಿಗೆ Darshan ಅವ್ರಿಗೆ ಇದು ಮಾಡಬಾರ್ದು. ನಮ್ಮ ಕುಮಾರಸ್ವಾಮಿ ಅವರು ಇದಕ್ಕೆ ಆಪೇಶ್ ಕುಮಾರಸ್ವಾಮಿ ಆ ಥರದ್ದು ಸಣ್ಣತನ ಇಲ್ಲ. ಕುಮಾರಣ್ಣ ತುಂಬ ದೊಡ್ಡ ವ್ಯಕ್ತಿ, ಚಿತ್ರರಂಗನ ಚಿತ್ರರಂಗದ ಕಲಾವಿದರು ತುಂಬ ಗೌರವಿಸ್ತಾರೆ, ತುಂಬ ಪ್ರೀತಿಸ್ತಾರೆ. ಈ ಸ್ಯಾಟ್ಸ್ ಆಫ್ ಟು ಕುಮಾರಣ್ಣ. ಆಮೇಲೆ ಅವ್ರು ಯಾವತ್ತೂ ಕೆಟ್ಟದ್ದು ಯಾರಿಗೂ ಬಯಸಲ್ಲ. ಈ ಥರ ಘಟನೆ ಆಗಿದ್ದಾಗ ಕಾನೂನು ಚೌಕಟ್ಟೆ ಕೆಲಸ ಆಗುತ್ತೆ. ಇದನ್ನು ದಯವಿಟ್ಟು ಯಾರು ಈ ಥರ ಪದಗಳಿಲ್ಲ. ಯಾಕೆ ನಂಗೆ ತುಂಬ ಜನ ಹೇಳ್ತಾರೆ ಸರ್ ಆ ಥರ ನಮ್ಮ ಕುಮಾರಣ್ಣ ಆ ಥರ ಇವತ್ತು ಎರಡು ಲಕ್ಷ ತೊಂಬತ್ತು ಸಾವಿರದಲ್ಲಿ ಗೆದ್ದಿದ್ದಾರೆ. ಆಮೇಲೆ ಯಾವತ್ತು ಆ ರೀತಿ ನಮ್ಮ ಚಿತ್ರರಂಗನ ಸರ್ ಕಲಾವಿದರು ಕರೀತಾರೆ, ಈಗ ನೂರು ಜನ ಎಲ್ಲ ಪಾರ್ಟಿಯವ್ರು ಕರೀತಾರೆ, ಕ್ಯಾನ್ವಾಸ್ ಹೋಗ್ತಾರೆ, ಅವ್ರ ವ್ಯಾಪಾರ ಧರ್ಮ. ಅದರಿಂದ ಇದನ್ನು ದಯವಿಟ್ಟು ನಮ್ಮ ಚಿತ್ರರಂಗನ ನಾವೊಂದು ಮನೆ, ನಮ್ಮಲ್ಲಿ ಯಾರು ಆ ಥರ ಭೇದ ಭಾವ ಇಲ್ಲ. ತುಂಬ ಜನ ಪೊಲಿಟಿಕಲ್ಲು Darshan ಫ್ರೆಂಡ್ ಇದ್ದಾರೆ, ಕೆಲವು ಫ್ರೆಂಡು ಕೆಲವು ದೂರನೇ ಇರ್ತಾರೆ, ಆಫೀಸರ್ ಇದ್ದಾರೆ. ಆಮೇಲೆ ಎಲ್ಲ ಅಷ್ಟು ಕೆಟ್ಟ ವ್ಯಕ್ತಿನೆಲ್ಲ ದಯವಿಟ್ಟು ನಾವು ಅಂದ್ಕೊಂಡಂಗೆಲ್ಲ ಒಳ್ಳೇದಾಗಲಿ, ಸ್ವತಂತ್ರ ಸ್ವ ಅವ್ರ ಫ್ಯಾಮಿಲಿಗೆ ಒಳ್ಳೇದು ಮಾಡಿಕೊಡ್ಲಿ ನಾವು ಅಂತ ಹೇಳೋಕ್ಕೆ ಇಷ್ಟ. ಕಾನೂನು ಚೌಕಟ್ಟಿದ್ರಿಂದ ಇದನ್ನು ನಾವ್ಯಾರು ಡಿಸಿಷನ್ ಹೇಳೋಕ್ಕಾಗಲ್ಲ, ನಾವ್ಯಾರು ತೀರ್ಮಾನ ಮಾಡೋಕ್ಕಾಗಲ್ಲ, ನಾವೇ ಊಹ ಅಪೂಹ. ಅದರಿಂದ ಈ ಥರ ಊ ಈ ಥರ ವಿಷಯಗಳಿಗೆ ತುಂಬ ಜನ ಚಿತ್ರರಂಗ ಯಾಕೆ ಬರ್ತಾ ಇಲ್ಲ ಅಂತ ನಾನು ಹೇಳ್ತೀನಿ ಕೇಳಿ. ಚಿತ್ರರಂಗದಲ್ಲಿ ನೀವು ಹೇಳ್ತೀರಾ ಇವತ್ತು ಅಮ್ಮ ಅಮ್ಮ ಅಂತ ಹೋಗೋದು, ಅಮ್ಮಂಗೆ ಬಂದಾಗ ಏನೇನು ಕೇಳ್ತೀವಿ ನೀವು, ಅವ್ರು ಏನು ಹೇಳೋದು, ಅಮ್ಮ ಈ ಥರ ಆಗಬಾರ್ದು ಆಯ್ತದೆ, ಅದೊಂದು ನೂರು ತಿಂಗಳು ಅವ್ರು ಬೇರೆ ಥರ ಅವ್ರಿಗೆ ಭಯ ಬೀಳ್ತಾರೆ. ಎಲ್ಲರೂ ಪ್ರತಿಯೊಬ್ಬರು ಇಂಡಸ್ಟ್ರಿ ಭಯ ಬೀಳ್ತಾರೆ. ಆದರೆ ಯಾಕೆಂದರೆ ಈ ಥರ ಆಗಬಾರ್ದಾಯ್ತು, ಯಾರು ನೋಡಿಲ್ಲ. ಕಾನೂನಲ್ಲಿ ಏನಾಗುತ್ತೆ ಒಳ್ಳೇದಾಗುತ್ತೆ ದಯವಿಟ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಂಜ ಮಂಜಣ್ಣ ಮಂಜಣ್ಣ ಒಂದ್ ನಾಲ್ಕೇ ನಾಲ್ಕು ಪ್ರಶ್ನೆ ಕೇಳ್ತೀನಿ ಸತ್ಯ, ಒಂದೇ ಒಂದ್ ಸೆಕೆಂಡ್ ಮಂಜಣ್ಣ, ನಾಲ್ಕೇ ನಾಲ್ಕು ಪ್ರಶ್ನೆಗಳು ಕೇಳ್ತೀನಿ.
ಏನ್ ಹೇಳ್ತೀರಾ ಸರ್ ಈ ತರ ಘಟನೆ ತೊಂಬತ್ತು ವರ್ಷದ ಚಿತ್ರರಂಗದಲ್ಲಿ?
ಈಗ ನೀವು Darshan ಅವ್ರು ತುಂಬಾ ಒಳ್ಳೆಯವರು, ಕೋರ್ಟ್ ಕೋರ್ಟಲ್ಲಿ ಇದೆ ಪ್ರಕರಣ, ಏನಾಗುತ್ತೋ ನೋಡೋಣ ಅಂತ ಹೇಳ್ತಿದ್ರೆ ವೆಲ್ ಅಂಡ್ ಫೈನ್ ಸರ್. ತುಂಬಾ ಒಳ್ಳೆಯವರು ಅನ್ನೋದಕ್ಕೆ ಒಂದಷ್ಟು ನಾಲ್ಕು ಪ್ರಶ್ನೆಗಳು ಕೇಳ್ತೀನಿ.
ಹೊರಗೆ ಬರಬಾರ್ದು ಅಂತ ಯಾರ ರಾಜಕಾರಣಿಗಳು.
ಹೌದು ಸರ್, Darshan ಅವ್ರು ತುಂಬಾ ಒಳ್ಳೆಯವರು. Ashwinipuneeth Rajkumar ಅವರನ್ನ ಅವರ ಅಭಿಮಾನಿಗಳೇ ತುಂಬಾ ಹೀನಾಯವಾಗಿ ಟ್ರೋಲ್ ಮಾಡಿದಾಗ, ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡಿದಾಗ ಇದೇ Darshan ಅವರು ಒಂದು ಕರೆ ಕೊಡ್ಬೋದಿತ್ತು, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳಿಲ್ಲ. ಅದಕ್ಕೆ ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇದ್ದೀರಾ.
ಇಲ್ಲ, ಅದಕ್ಕೆ ಅದಕ್ಕೋಸ್ಕರ
ಎರಡನೇದು ಕೇಳ್ತೀನಿ ಕೇಳ್ತೀನಿ ಒಂದು ಎರಡನೇದು, ನಲವತ್ತು ವರ್ಷ ಚಿತ್ರರಂಗದ ಸೇವೆ ಮಾಡಿರ್ತಕ್ಕಂಥ ಜಗ್ಗೇಶ್ ಅವ್ರಿಗೆ ಸಿನಿಮಾ ಶೂಟಿಂಗ್ ಸೆಟ್ಗೆ ನುಗ್ಬಿಟ್ಟು ಅವ್ರಿಗೆ ಧಮಕಿ ಹಾಕ್ತಾರೆ ಫ್ಯಾನ್ಸು ಅಂತ. ಅಯ್ಯಪ್ಪ ಅವರು ಒಂದು ಇನ್ಸ್ಟಾ ಲೈವ್ ಬಂದು ತಮ್ಮ ಅಳಲನ್ನ ತೋಡ್ಕೊಂತಾರೆ, ಇಂಥ ಒಬ್ಬ ಹಿರಿಯ ನಟನಿಗೆ ಆಗ್ಬೇಕಾಗಿರೋದೇ ಇದು ಅಂತಕ್ಕಂಥದ್ದು ನೋವನ್ನ ಹೊರಗಡೆ ಹಾಕೊಂತಾರೆ. ಅದಕ್ಕೆ ನೀವ್ ಹೇಳ್ತಾ ಇದ್ರ ಅವ್ರು ಒಳ್ಳೆಯವರು ಅಂತ.
ಅಲ್ಲ ಅಲ್ಲ ಹೇಳಿ ನೀವು ಹೇಳ್ತೀರಿ, ನಾನು ಹೇಳ್ತಾ, ನೀವು ಹೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಸರ್.
ನೀವು ಫ್ಯಾಕ್ಸ್ ಇಟ್ಕೊಂಡು ಮಾತಾಡಿ ಅಂದ್ರಲ್ಲ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ.
ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಆಯ್ತು ಆಯ್ತು ಹೇಳಿ ಹೇಳಿ.
ಇಲ್ಲ ಇಲ್ಲ, ಇವತ್ತು Puneeth Rajkumar is one of the best. ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋ ಅರ್ಹತೆ ನನಗೆಲ್ಲ ಯಾರಿಗೂ ಇಲ್ಲ. ಇದೇ Darshan ಅವರು ಪುನೀತ್ ರಾಜ್ಕುಮಾರ್ ಬಗ್ಗೆ ಅಪಾರ, ಅವ್ರ ಮನೆ ಆಗಲಿ ಅವ್ರ ಬಗ್ಗೆ ಆಗಲಿ ಅವ್ರ ಕಾರ್ಯ ನನ್ನ ಹತ್ರ ಇದೆ ಅಂತ ಹೇಳಿದ್ರೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಅಂತ Darshan ಅವರೇ ಹೇಳಿದ್ದಾರೆ, Darshan ಅವರೇ ಹೇಳಿದ್ದಾರೆ. ಯಾಕೆಂದರೆ ನನಗೇನು Darshan ಚಿಕ್ಕಪ್ಪ ಅಲ್ಲ, ನಂಗೆ ಯಾರು ಚಿಕ್ಕಪ್ಪ ಅಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಸರ್, ನಾನು ವ್ಯಾಪಾರಸ್ಥ. ಇವತ್ತು ಇಲ್ಲಿ ಇರಿ ಒಂದು ನಿಮಿಷ.
ಎಲ್ಲಿ ಹೇಳಿದ್ದಾರೆ ಸರ್ ಅವರು? ಅವ್ರ ಬಗ್ಗೆ ಮಾತಾಡೋಷ್ಟಿಲ್ಲ ಅಂತ ಎಲ್ಲಿ ಹೇಳಿದ್ದಾರೆ?
ಹಾಂ, ಎಷ್ಟು ಸತ್ ಮಾಧ್ಯಮದಲ್ಲಿ ಸರ್, ಸ್ಟೇಟ್ ಮೇಲೆ ಹೇಳಿ ಸರ್.
ಅದೇ ಮಾಧ್ಯಮದಲ್ಲೇ ಅದೇ ಮಾಧ್ಯಮದಲ್ಲಿ ಇದೇ Darshan ಅವರು ಪುನೀತ್ ಅವ್ರ ಹತ್ರನೂ ಲ್ಯಾಂಬರ್ಗಿನಿ ಇದೆ, ನನ್ನ ಹತ್ರ ಲ್ಯಾಂಬರ್ಗಿನಿ ಇದೆ ಅಂತ ಕೇಳ್ತಾರೆ.
ಒಂದು ನಿಮಿಷ ನಿಮಿಷ ಸರಿ, ಅದ ಅದಕ್ಕೆ ಅದಕ್ಕೆ ಅದಾದ್ಮೇಲೆ ಅದು ಇರಿ, ಅದು ಇರಿ ಒಂದು ನಿಮಿಷ. ಅದೇ ಲ್ಯಾಂಬರ್ಗಿನಿ ಅಂತ ಹೇಳಿದ್ದಾರೆ, ಅವ್ರ ಮನೆ ಧೂಳಿಗೂ ಸಮಾನ, ಅವ್ರ ವ್ಯಾಲ್ಯೂ ಇಲ್ಲ ಅಂತ ಅದೇ ಹೇಳಿದ್ದಾರೆ. ಆಮೇಲೆ ಇವತ್ತು ಅವ್ರು ಅಂತಾರೆ ಯಾರು ಏನು ಅಶ್ವಿನಿ ಮೇಡಮ್, ಅಶ್ವಿನಿ ಮೇಡಮ್ ಇವತ್ತು ಆ ಸ್ಥಾನದಲ್ಲಿದ್ದಾರೆ. ಅವ್ರೊಂದೇ ಮಾತಾಡೋದು, ಸಾವಿರ ಜನ ನಾಯಿಗಳು ಬೊಗಳ್ತಾ ಅಂತ ಉತ್ತರ ಕೊಡಲ್ಲ. ಗ್ರೇಟ್ ಅಶ್ವಿನಿ ಮೇಡಮ್ ಸ್ಟ್ಯಾಂಡರ್ಡ್ ಅದು. ಜಗ್ಗೇಶ್ವರ ವಿಷಯದಲ್ಲಿ ತುಂಬ ತಪ್ಪು ಮಾಡೋ ಅಭಿಮಾನಿಗಳು ಉಗಿದವರೇ ಮಾ. ಆಮೇಲೆ ಕೆಲವು ವಿಷಯದಲ್ಲಿ ಕಲಾವಿದರುಗಳು, ಸರ್ ನಾವು ವಿಷ್ಣುವರ್ಧನ್ ಫ್ಯಾನು, ವಿಷ್ಣುವರ್ಧನ್ ಅಭಿಮಾನಿಗಳು ಕೆಲವು ಮಾಡಿದಾಗ ತುಂಬ ಸಹಾಯ ಮಾಡಿದಾಗ ಸಹಾಯ ಹೇಳ್ತೀವಿ, ಈ ಥರ ಮಾಡಬೇಡಿ ಮಾಡಿ ಅಂತೀವಿ. ಅದನ್ನು ಒಂದು ಕ ನಾಯಕರ ಕಿವಿಗೆ ಹೋದಾಗ ಅವ್ರು ಹೇಳಬೇಕು, ಹೇಳಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಇನ್ನು ಮುಂದೆ ತಿಳ್ಕ ನೋಡಿ ಸರ್, ಮನುಷ್ಯ ತಪ್ಪು ಮಾಡಿಲ್ಲ ಅಂತಿಲ್ಲ, ತಪ್ಪು ಮಾಡೋದು ತಪ್ಪು ಮಾಡಿ ತಿಳ್ಕೊಂಡಾಗ ಅವ್ರು ಈಗ ಇದ ಇದಾಗಿರ್ತಲ್ವ, ಅವರು ಈಗ ಈಗ ಕೂತ್ಕೊಂಡು ಯೋಚನೆ ಮಾಡಿರ್ತಾರಲ್ಲ ಜೀವನದಲ್ಲಿ, ಆಮೇಲೆ ತಪ್ಪು ಮಾಡದೆ ಮಾಡ್ಕೊಂಡು ಹೋಗ್ತಾ ಅಂತ ಹೇಳೋದಲ್ಲ. ಅದರಿಂದ ತಪ್ಪನ್ನ ಸರಿಪಡಿಸ್ಕೊಳ್ಳೋ ಧರ್ಮ ಅದು. ನಾನು ಅಂತಲ್ಲ, ಯಾರೇ ಮಾಡಿದ್ರು ತಪ್ಪನ್ನ ಸರ್ ಇವತ್ತು ರೇಣುಕಾ ಸ್ವಾಮಿ ಸತ್ ನಾವು ಕೊಡೋಕ್ಕಾಗಲ್ವೇ, ದುಡ್ಡು ಕೊಡ್ಬೋದು, ಏನು ಕೊಡೋದು, ಬೇರೆ ಏನು ಕೊಡೋಕ್ಕಾಗಲ್ಲ. ಅದರಿಂದ ಇದು ಆಗಬಾರ್ದಾಯ್ತು ಆಗುತ್ತೆ. ಉದ್ಯಮದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ನಾನು ಇಲ್ಲಿ ಯಾರು ಸರ್, ನಂಗೆ ನಾಳೆ Darshan ಬಂದು ಸಿನಿಮಾ ಮಾಡ್ತಾರೆ, ನಂಗೆ ಇವ್ರು ಬಂದು ಸಿನಿಮಾ ಮಾಡ್ತಾರೆ, ಅವೆಲ್ಲ ಇಲ್ಲ. ನಾನು ಕಾಸು ಕೊಟ್ಟರೆ ಕೆ ಮಂಜು ಕರೀತಾರೆ ಸರ್, ಕಾಸಿಲ್ಲ ಅಂದರೆ ಯಾರು ಕಲಿಯ ಸರ್. ಇದು ನನ್ನ ನನ್ನ ಮಗನೇ ಆಗಲಿ ಸರ್, ಸಿನಿಮಾದಲ್ಲಿ ಇಷ್ಟೇ ಸರ್. ಸಿನಿಮಾದಲ್ಲಿ ಸರ್ ಇವತ್ತು ಆ ಥರ ಮಾಡಂಗಿದ್ರೆ ಇವತ್ತು ನಿರ್ಮಾಪಕರು ರೋಡಲ್ಲ ಅವ್ರು ಸರ್, ನಮ್ಮ ಕನ್ನಡ ಚಿತ್ರದ ನಿರ್ಮಾಪಕರು ರೋಡ್ ಬಂದ್ಬಿಟ್ಟವ್ರು ಸರ್, ಒಬ್ಬರು ಇಲ್ಲ ಸರ್. ಮಾಡಿ ಸರ್, ಮಾಡ್ಬೇಕು ಸರ್, ಮಾಡ್ದಾನೆ ಉಳ್ಕೊಳ್ಳ ಸರ್. ಅದೇ ಹಳೆ ಸಿನಿಮಾ ನಿರ್ಮಾಪಕರು ಹಳೆ ಕಲಾವಿದರುಗಳು ಇಷ್ಟು ಮಾಡ್ಕೊಟ್ಟಾರೆ, ಮಾಡ್ಬೇಕು ಇವರೆಲ್ಲ. ಮಾಡಿದ್ರೆ ಉದ್ಯಮ ಉಳಿತದಿಲ್ಲ ಅಂದರೆ ಯಾರೋ ಬಂದು ಮಾಡ್ಕೊಡೋದು
ಉದ್ಯಮ ಸಂಕಷ್ಟದಲ್ಲಿರ್ಬೇಕಾದ್ರೆ ಇಂಥ ಪ್ರಕರಣಗಳು ಇಂಡಸ್ಟ್ರಿ ಮೇಲೆ ಯಾವ ತರ ಪರಿಣಾಮ ಬೀರುತ್ತೆ ಸರ್?
ಸರ್. ಉದ್ಯಮ not only Kannada ಚಿತ್ರರಂಗ ಸರ್, ಪ್ರತಿ ಭಾಷೆಯಲ್ಲೂ ತುಂಬ ಸಕ್ಸಸ್ ಕಮ್ಮಿ ಇದೆ, ಸೋಲ್ ಜಾಸ್ತಿ ಇದೆ. ಇದನ್ನು ಈ ರೀತಿ ಆಗಬಾರ್ದು. ಇದನ್ನೇನಾಗಿದೆ ಅಂದರೆ ಇದೊಂದು ಹೈಲೈಟ್ ಆಗ್ಬಿಟ್ಟಿದೆ, ಇದೊಂದು ಹೈಲೈಟ್ ಆಗ್ಬಿಟ್ಟಿದೆ. ಅದರಿಂದ ಇದು ಮರುಕಳಿಸ್ದಂಗೆ ಇದು ಮುಂದಕ್ಕೆ ಯಾವ ರೀತಿ ಎಚ್ಚರಿಕೆ ಮಾಡಬೇಕು, ಉದ್ಯಮ ನಮ್ಮ ವಾಣಿಜ್ಯ ಮಂಡಳಿ ಆಗ್ಬೋದು, ನಮ್ಮ ಸಂಘ ಆಗ್ಬೋದು, ಕೂತ್ಕೊಂಡು ಒಳ್ಳೆ ರೀತಿ ಕೂತ್ಕೊಂಡು ಒಳ್ಳೆ ರೀತಿ ಮಾಡೋಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಜೊತೆಲಿರೋ ಸ್ವಲ್ಪ ಹೇಳಬೇಕು, ನಾವು ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಕೆಲಸ ಮಾಡಿದ್ದೀವಿ, ಹೇಳಿದ್ದೀವಿ. ಕೆಲವರು ಮಾಡುವ ರೀತಿ ನಾನು, ಯಾಕೆಂದರೆ ಅವ್ರಿಗೂ Darshan ಏನು ಇವತ್ತು ಇವತ್ತೇನು ದುಡ್ಡಿಲ್ಲ, ಅವ್ರು ಹತ್ತತ್ತು ರೂಪಾಯಿ ಊಟ ಇಲ್ದಲೇ.